Audio Jungle. Audio Jungle.
ನಾಡ ಬಂಧುಗಳೇ ನಾಡ ಬಂಧುಗಳೇ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಚೆ ಬಂದಿದ್ದೀವಿ. ಈ ವಿಚ್ ಇವತ್ತಿನ ದಿವಸ ವಿಚಾರ ಏನಂದರೆ, ಕ್ಯಾಸಂಬಳ್ಳಿ ಕೆ ಸಿ ರೆಡ್ಡಿಯವರ ಸ್ವತಂತ್ರ ಹೋರಾಟಗಾರ, Karnataka first chief minister of Karnataka, ಇಂಥ ಊರಿಗೆ ಒಂದು ಪಿ ಯು ಕಾಲೇಜ್ ಇಲ್ಲದೆ ಹೋದರೆ ತುಂಬ ನಾಚಿಕೆ ಕೇಡು. ಯಾವುದೇ ಸರ್ಕಾರ ಬರಲಿ ಕೂಡ ತುಂಬ ನಾಚಿಕೆ ಕೇಡು. ಇವತ್ತಿನ ದಿವಸ ಇನ್ನೂರ ಅರವತ್ತ್ಮೂರು ಜನ ಪಾಸಾಗಿದ್ದಾರೆ, ಒಂದು ಪಿ ಯು ಕಾಲೇಜ್ ಮಾಡಿಲ್ಲ. ಸುಮಾರು ಅರವತ್ತು ಹಳ್ಳಿಗಳಿಂದ ಆರುನೂರು ಜನ ಸಹಿ ಸಂಗ್ರಹಣೆ ಮಾಡಿ ಕಳಿಸಿದ್ದೀವಿ. ಆರುನೂ ಆರು ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಂದ ಲೆಟರ್ ಕಳಿಸಿದ್ದೀವಿ, ಆದರೆ ಇದುವರೆಗೂ ಮಾಡಿಲ್ಲ. ಕೊನೆಗೆ ನಮ್ಮ ಶಾಸಕರು ಕೂಡ, ನಮ್ಮ ಕೆ ಜಿ ಎಫ್ನ ಶಾಸಕರು ಕೂಡ ಲೆಟರ್ ಕೊಟ್ಟಿದ್ದೀವಿ ಜನತಾ ಸ್ವ ಜನತಾ ದರ್ಶನದಲ್ಲಿ, ಅದೂ ಪ್ರಯೋಜನ ಆಗಿಲ್ಲ. ಎರಡನೆಯದು, ಮುಖ್ಯಮಂತ್ರಿಗಳಿಗೂ ಎರಡು ಸಲ ಲೆಟರ್ ಕೊಟ್ಟಿದ್ದೀವಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ, ಅದೂ ಏನಾಗಿಲ್ಲ. ಕೊನೆಗೆ ನಮ್ಮ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ರಾಜ್ಯ ಸಮಿತಿ ಮತ್ತು ದಲಿತ ಸಂಘಟನೆಯವರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಸೇರಿ ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ ತಹಸೀಲ್ದಾರ್ ಅವರಿಗೆ ಸರ್ಕಾರ ಮುಟ್ಟಿಸ್ಬೇಕು ಅಂತ ಒಂದು ಕಾಲ್ನಡಿಗೆ ಜಾಥಾ ಕೂಡ ಮಾಡಿದ್ದೀವಿ. ಆದರೆ ಸರ್ಕಾರ ಇದುವರೆಗೂ ಏನು ಕೆ ಆಗಿಲ್ಲ. ಯಾಕಂದ್ರೆ ಡಾಕ್ಟರ್ ಅಂಬೇಡ್ಕರ್ ಏನು ಹೇಳ್ತಾರೆ, ಶಿಕ್ಷಣ ಬೇಕು, ಆರೋಗ್ಯ ಬೇಕು ಅಂತ ಹೇಳ್ತಾರೆ. ಆದರೆ ಇಂಥ ಕ್ಯಾಸಂಬಳ್ಳಿಗೆ ಗೌರ್ಮೆಂಟ್ ಪ್ರೌಢಶಾಲೆಗೆ ಏಳು ಹೈಸ್ಕೂಲ್ ಎಂಟು ಹೈಸ್ಕೂಲ್ ಸೇರುತ್ತೆ ಲೆಕ್ಕನ ಇದೆ. ಅದರಲ್ಲಿ ಇವಾಗ ಇನ್ನೂರ ಅರವತ್ತ್ಮೂರು ಜನ ಪಾಸ್ ಆಗಿದ್ದಾರೆ. ಇವರಿಗೆ ಕಾಲೇಜ್ ಇಲ್ಲದೆ ಹೋದ್ರೆ, ಪಿ ಯು ಕಾಲೇಜ್ ಇಲ್ಲದೆ ಹೋದ್ರೆ ಅವ್ರು ಎಲ್ಲಿ ಹೋಗೋದು? ಸುಮಾರು ಜನ, ಎಷ್ಟೋ ಜನ ಮಕ್ಕಳಿಗೆ ಮದುವೆ ಆಗಿ ಕಳಿಸ್ಬಿಡ್ತಾರೆ, ಕೆಲವರು ಇರುವವರು ಪ್ರೈವೇಟ್ ಕಾಲೇಜ್ಗೆ ಹೋಗ್ತಾರಲ್ವಾ. ಆದ್ದರಿಂದ ದಯವಿಟ್ಟು ಈ ಸರ್ಕಾರವು, ಘನ ಸರ್ಕಾರವು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಜನರೆಲ್ಲ ಎದ್ದು ಹೇಳಿದ್ರೆ ಕರಪತ್ರ ಹಾಕಿ ಎಲ್ಲ ಗ್ರಾಮಸ್ಥರು, ಎಲ್ಲ ಸಂಘ ಸಂಸ್ಥೆಗಳು, ಸ್ನೇಹಿತರು, ಎಲ್ಲ ಸಂಘ ಸೇರಿ ನಾವು ವಿಧಾನಸೌಧ ಹತ್ರ ನಾವು ಧರಣಿ ಮಾಡೋಕ್ಕೆ ನಾವು ಪ್ಲಾನ್ ಮಾಡಿದ್ದೀವಿ. ಇದೇ ವರ್ಷ ನಮಗೆ ಕಾಲೇಜು ಮಂಜೂರು ಆಗಬೇಕು. ನಮ್ಮ ಉಪನಿರ್ದೇಶಕರು ಸಹ ಹೇಳಿದ್ದಾರೆ, ಹೋದ ವರ್ಷನೇ ನಾವು ಅನುಮೋದನೆಗೆ ಎರಡು ಸಲ ವರದಿ ಕಳಿಸಿದ್ದು, ಮೂರನೇ ಸಲ ಅನುಮೋದನೆಗೂ ಕಳಿಸಿದ್ದಾರೆ. ಸರ್, ಈ ವಾರ ಈ ಭಾಗದಲ್ಲಿ ನಾವು ನೋಡಿದ್ದೀವಿ, ಈ ಭಾಗದಲ್ಲಿ ಕಾಲೇಜ್ ಮಂಜೂರು ಆಗಲೇಬೇಕು ಅಂತೇಳಿ ಕೂಡ ನಮ್ಮ ಡೆಪ್ಯೂಟಿ ಡೈರೆಕ್ಟ್ರು ಸರ್ಕಾರಕ್ಕೆ ವರದಿ ಕಳಿಸಿದ್ದಾರೆ. ಆದರೆ ಸರ್ಕಾರ ಏನು ಹೇಳುತ್ತೆ, ಸುಮ್ಮನೆ ಇದ್ದಾರಲ್ವಾ. ಆದ್ದರಿಂದ ಇವತ್ತು ಕೂಡ ಏನು ಹೇಳ್ತಾ ಇದೆ ಅಂದರೆ, ನೋಡಿ, ಎಷ್ಟೊಂದು ಸರ್ಕಾರಿ ಕಾಲೇಜುಗಳಲ್ಲಿ ಸ್ಟ್ರೆಂತ್ ಕಡಿಮೆ ಇದೆ, ಅದನ್ನು ನಮ್ಮ ಕ ಭಾಗದಲ್ಲಿ ಮಾಡಿ. ಯಾಕಂದರೆ ಏಳು ಐ ಪ್ರೌಢಶಾಲೆಗಳಿದ್ದರೂ ಸಹ ಯಾಕೆ ನೀವು ಇದನ್ನು ಮಾಡಿಲ್ಲ? ಸರ್ಕಾರ ಪಿ ಯು ಕಾಲೇಜ್ ಯಾಕೆ ಮಂಜೂರು ಮಾಡಿಲ್ಲ? ಇದು ಯಾರು ನಿರ್ಲಕ್ಷ್ಯ? ಯಾಕಂದರೆ ಇವಾಗ ಎಜುಕೇಷನ್ ಮಾಡಿದ್ರೆ ಬುದ್ಧಿವಂತರಾಗ್ತಾರೆ ಅಂತಾನು ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲ ಯಾರ ಕೈವಾಡ ಇದೆ? ಅಧಿಕಾರಿಗಳ ಕೈವಾಡನ, ಇಲ್ಲ ರಾಜಕೀಯ ನಾಯಕರ ಕೈವಾಡನ, ಇಲ್ಲ ಸರ್ಕಾರಗಳ ಕೈವಾಡ? ಆದ್ದರಿಂದ ನಮ್ಮ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ಕಾರ್ಯಕರ್ತರು ಮತ್ತು ನಮ್ಮ ರಾಜ್ಯ ಸಂಚಾಲಕರಾದ ನಾ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ. ಅವರು ಒಂದು ಎರಡು ಮಾತು ಮಾತಾಡ್ತಾರೆ. ನಾವು ಕೊನೆಯದಾಗಿ ನಾವು ಹೇಳೋದೇನೆಂದರೆ, ಈ ವರ್ಷನೇ ನಮಗೆ ಮೇಲ್ದರ್ಜೆ ಪ್ರೌಢಶಾಲೆಯನ್ನು ಪಿ ಯು ಕಾಲೇಜ್ ಮಂಜೂರು ಮಾಡಬೇಕು. ಇಲ್ಲದೆ ಹೋದರೆ ಯಾವುದು ಕಾಲೇಜು ಕಡಿಮೆ ಇದ್ದರೆ ಅದನ್ನು ವರ್ಗಾವಣೆ ಮಾಡಿ ಈ ವರ್ಷನೇ ಪ್ರಾರಂಭ ಮಾಡಬೇಕು. ಇಲ್ಲ ಅಂದರೆ ಸುಮಾರು ಜನರೆಲ್ಲ ಊರೆಲ್ಲ ಕರ್ಕೊಂಡು ಬಂದು ಜಾಥಾ ಮಾಡ್ತೀವಿ. ಕಾಲ್ನಡಿಗೆ ಜಾಥಾ ಹೆಂಗೆ ಮಾಡಿದ್ದೀವೋ ಹಂಗೆ ವಿಧಾನಸೌಧವರೆಗೂ ನಾವು ಧರಣಿ ಕೂತ್ಕೊಳ್ಳೋಕೆ ಏರ್ಪಾಡು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ನಾವು ನಾಗರಿಕ ಹಕ್ಕು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷರು ನಾವು ಸೋಮಸುಂದರ್ ರೆಡ್ಡಿ ಅಂತ ನಮ್ಮ ಮಾ ನಮ್ಮ ಮಹಾಲಕ್ಷ್ಮಿ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ಈಗ ಸೋಮಶೇಖರ್ ರೆಡ್ಡಿ ಅವರು ತುಂಬ ಮಾಹಿತಿ ಕೊಟ್ಟರು. ಮೊದಲಿಗೆ ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ಕಾಲೇಜ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ಇವಾಗ ಹೇಳ್ತಿದ್ದಾರಲ್ವ, ಬೇರೆ ಕಡೆ ಮಕ್ಕಳು ಕಾಲೇಜ್ಗೆ ಹೋದರೆ ಅಲ್ಲಿ ಭ್ರಷ್ಟಾಚಾರ ನಡೆಯೋದು, ಮತ್ತು ತಂದೆ ತಾಯಿಯರು ದೂರ ಕಳಿಸ್ಬೇಕಂದ್ರೂ ಕಷ್ಟಪಡ್ತಾರೆ, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಾರೆ, ಅವರು ಅನಾರೋಗ್ಯದಲ್ಲಿ ಇರ್ತಾರೆ, ಅದೆಲ್ಲ ತುಂಬ ನಾನಾ ರೀತಿಯಲ್ಲಿ ಎದುರು ಎದ್ಕೊಳಕ್ಕಾಗುತ್ತೆ. ಆದ್ದರಿಂದ ದಯವಿಟ್ಟು ನಮ್ಮ ಕ್ಯಾಸಂಬಳ್ಳಿ ಹೋಬಳಿಗೆ ನಮ್ಮ ಒಂದು ಕಾಲೇಜ್ ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಆಕಸ್ಮಿಕವಾಗಿ ಇದೇ ರೀತಿಯಲ್ಲಿ ಕೊಡ್ದಿರನೇ ತಳ್ಕೊಂಡು ಹೋಗ್ತಿದ್ದಾರೆ. ಇದೇ ರೀತಿಯನ್ನು ಮಾಡಿದ್ರೆ ಮುಂದಿನ ದಿನಗಳಿಗೆ ನಾವು ತುಂಬ ದಂಡೆ ಮಾಡಬೇಕು ಅಂತ ನಾವು ಮಾ ನಮ್ಮ ಮಾಹಿತಿ ಹಕ್ಕು ಹಕ್ಕುದಾರದ ಅಧ್ಯಕ್ಷರು ಕಾರ್ಯದರ್ಶಿಗಳು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಕರ್ಕೊಂಬಂದು ಮಕ್ಕಳನ್ನೂ ಕರ್ಕೊಂಬಂದು ನಾವು ಧರಣಿ ಮಾಡೋಕ್ಕೆ ನಾವು ಯಾರೂ ಹಿಂದೆ ಮುಂದೆ ತುಳಿಯಲ್ಲ.
ನಾಡ ಬಂಧುಗಳೇ, ಕೆ ಜಿ ಎಫ್ ತಾಲೂಕು ಅಧ್ಯಕ್ಷರಾದಂಥ ಶ್ರೀನಿವಾಸ್, ಮಾಹಿತಿ ಹಕ್ಕು ಕೆ ಜಿ ಎಫ್ ತಾಲೂಕಿನ ಶ್ರೀನಿವಾಸ್ ಅಂತ ನಾವು ತಮ್ಮ ವಿನಂತಿಸಿಕೊಳ್ಳೋದೇನೆಂದರೆ, ಸುಮಾರು ಏಳು ಎಂಟು ಪ್ರೌಢಶಾಲೆಗಳಿರುವಂತಹ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಹೋಬಳಿ ಮಟ್ಟದಲ್ಲಿ ಇದುವರೆಗೂ ಸುಮಾರು ವರ್ಷಗಳಾದ್ರೂ ಯಾವುದೇ ಸರ್ಕಾರಿ ಕಾಲೇಜುಗಳಿದೆ ಜನಗಳು ತುಂಬ ಅವಿದ್ಯಾವಂತರಾಗಿ ಮುಂದುವರಿತಾ ಇದ್ದಾರೆ. ಈ ಅವಿದ್ಯಾವಂತರಾಗಿ ಕೆಲಸ ಪಲ್ಸ ಇಲ್ಲದೆ ಹುಡುಗರು ಬೀದಿಗೆ ಬರೋದು, ಹೆಣ್ಮಕ್ಳಿಗೆ ಕೆಲಸ ಇಲ್ಲದೆ ಮದುವೆ ಮಾಡೋ ಮಾಡೋದು, ಈ ಥರ ಆಗಿ ತುಂಬ ಕಷ್ಟ ಆಗ್ತಾಯಿದೆ. ಕಾಲೇಜುವನ್ನಿದ್ದರೆ ಅವರು ಉನ್ನತ ಮಟ್ಟಕ್ಕೆ ಹೋಗಿ ಯಾವುದೋ ಒಂದು ಉನ್ನತ ಉನ್ನತ ಮಟ್ಟದಲ್ಲಿ ಅವರ ಜೀವನವನ್ನು ಸಾಗಿಸ್ಕೊಳ್ಳೋ ಉಪಯುಕ್ತ ಆಗ್ತದೆ. ಆದ್ದರಿಂದ ನಾವು ಎಲ್ಲ ಎಲ್ಲ ಕಾರ್ಯಕರ್ತರು, ಸಾಮಾಜಿಕ ಹೋರಾಟದ ಎಲ್ಲ ಕಾರ್ಯಕರ್ತರು ಸುಮಾರು ಸಲ ಈ ಜಿಲ್ಲಾಧಿಕಾರಿಗಳಿಗೂ ಮತ್ತು ಇತರೆ ಮುಖ್ಯಮಂತ್ರಿಗಳಿಗೂ, ಎಲ್ಲ ಗಣ ಸರ್ಕಾರದ ಮುಖ್ಯಮಂತ್ರಿಗಳಿಗೂ ಅರ್ಜಿ ಕೊಡ್ತಾನೆ ಇದ್ದೀವಿ. ಯಾರು ಇದರ ಬಗ್ಗೆ ಆ್ಯಕ್ಷನ್ ತಗೊಳ್ತಿಲ್ಲ, ತಿರಸ್ಕರಿಸ್ತಾನೆ ಇದ್ದಾರೆ. ಅದರಿಂದ ಇವರು ತಿರಸ್ಕರಿಸಿರುವ ಬಗ್ಗೆ ನಮಗೆ ನಮ್ಮ ಹೋಬಳಿಗೆ ತುಂಬ ಅನಾನುಕೂಲ ಆಗಿರೋದ್ರಿಂದ ಎಲ್ಲ ಮಕ್ಕಳು ಸುಮಾರು ಮೂವತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ಬೇಕು. ಬಸ್ಗಳ ವ್ಯವಸ್ಥೆ ಇಲ್ಲದೆ, ಉದ್ಯೋಗ ಇದು ವಿದ್ಯಾಭ್ಯಾಸ ಇಲ್ಲದೆ ಅನೇಕ ಕಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಈ ಘನ ಸರ್ಕಾರ ಈಗಾಗಲೂ ಎತ್ತೆಚ್ಚಿಕೊಂಡು ಈ ಈ ಕ್ಯಾಸಂಬಳ್ಳಿ ಹೋಬಳಿಗೆ ಒಂದು ಪ್ರೌಢಶಾಲೆ ಒಂದು ಪ್ರೌಢಶಾಲೆ ಏಳು ಪ್ರೌಢಶಾಲೆ ಇರುವ ಒಂದು ಹೋಬಳಿಗೆ ಒಂದು ಪಿ ಯು ಕಾಲೇಜು ಮಂಜೂರು ಬಾ ಮಾಡಬೇಕಾಗಿ ಕೋರುತ್ತಾ, ಹಾಗೇನಾದರೂ ನಿರ್ಲಕ್ಷಿಸಿದಲ್ಲಿ ನಾವು ಉಗ್ರ ಹೋರಾಟ, ಕಾಲ್ನಡಿಗೆ ಜಾಥಾ ಮತ್ತು ವಿಧಾನಸೌಧ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲು ಕೂಡ ನಾವು ಸಿದ್ಧರಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯ ಬಂಧುಗಳೇ, ಏನಿದಿನ ಈ ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳಿಗೆ ಆಗಿದ್ದಂಥ ಕೆ ಸಿ ರೆಡ್ಡಿ ಅವರ ಸ್ವತಃ ಸ್ವಂತ ಊರಲ್ಲಿ ಒಂದು
ಈ ಘನ ಸರ್ಕಾರ ಈಗಾಗಲೂ ಎತ್ತೆಚ್ಚಿಕೊಂಡು ಈ ಈ ಕ್ಯಾಸಂಬಳ್ಳಿ ಹೋಬಳಿಗೆ ಒಂದು ಪ್ರೌಢಶಾಲೆ ಒಂದು ಪ್ರೌಢಶಾಲೆ ಏಳು ಪ್ರೌಢಶಾಲೆ ಇರುವ ಒಂದು ಹೋಬಳಿಗೆ ಒಂದು ಪಿ ಯು ಕಾಲೇಜು ಮಂಜೂರು ಬಾ ಮಾಡಬೇಕಾಗಿ ಕೋರುತ್ತಾ, ಹಾಗೇನಾದರೂ ನಿರ್ಲಕ್ಷಿಸಿದಲ್ಲಿ ನಾವು ಉಗ್ರ ಹೋರಾಟ, ಕಾಲ್ನಡಿಗೆ ಜಾಥಾ ಮತ್ತು ವಿಧಾನಸೌಧ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲು ಕೂಡ ನಾವು ಸಿದ್ಧರಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯ ಬಂಧುಗಳೇ, ಏನಿದಿನ ಈ ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳಿಗೆ ಆಗಿದ್ದಂಥ ಕೆ ಸಿ ರೆಡ್ಡಿ ಅವರ ಸ್ವತಃ ಸ್ವಂತ ಊರಲ್ಲಿ ಒಂದು ಪಿ ಯು ಕಾಲೇಜ್ ಇಲ್ಲ ಅಂದರೆ ಈ ಸರ್ಕಾರಕ್ಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡೂ ಕೂಡ ನಾಚಿಕೆಗೇಡು. ಜೊತೆಗೆ ಅಲ್ಲಿ ಲೋಕಲ್ ಆಗಿರ್ತಕ್ಕಂಥ ಎಲ್ಲ ನಾಯಕರುಗಳು ಕೂಡ ಒಂದು ಸ್ವಲ್ಪ ನಾಚಿಕೆ ತಲೆ ತಗ್ಗಿಸ್ಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಏನು ಇವತ್ತು ಈ ಒಂದು ಹೋರಾಟವನ್ನು ಪಿ ಯು ಕಾಲೇಜ್ ಬೇಕು ಅಂತ ಹೊರಟಿರ್ತಕ್ಕಂಥ ಹೋರಾಟಕ್ಕೆ ನಾನು ಸಂಪೂರ್ಣವಾದಂಥ ಬೆಂಬಲ ಕೊಡೋದ್ರ ಜೊತೆಯಲ್ಲಿ ಇವತ್ತು ಏನಾದರೂ ಅಲ್ಲಿ ಆರೇಳು ಪ್ರೌಢಶಾಲೆಗಳಿದ್ರೂ ಕೂಡ ಒಂದು ಪಿ ಯು ಕಾಲೇಜ್ ಮಾಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂತಂದರೆ ಅಂಥ ಯೋಗ್ಯತೆಯನ್ನು ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇಲ್ಲಿ ನಮ್ಗೆ ಬೇಕಾಗಿಲ್ಲ. ಆಮೇಲೆ ಇಂಥ ವಿಚಾರದಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಕೂಡ ನಿರ್ಲಕ್ಷ್ಯ ಮಾಡಿರೋದನ್ನು ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಖಂಡನೆ ಮಾಡ್ತಾ ಇದ್ದೀನಿ. ಇನ್ನು ಇದೇ ರೀತಿಯೇ ಮುಂದೆ ಮುಂದುವರೆದ್ರೆ ಇದು ರಾಜ್ಯಾದ್ಯಂತ ಕೂಡ ವ್ಯಾಪಕವಾದಂಥ ಹೋರಾಟಗಳನ್ನು ಮಾಡಬೇಕಾಗ್ತದೆ. ನಾನು ಇವತ್ತು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಇಲ್ಲಿರ್ತಕ್ಕಂಥ ಪ್ರಗತಿಪರ ಸಂಘಟನೆಗಳು ಒಡ್ಡು ಒಗ್ಗೂಡಿ ಹಂತ ಹಂತವಾಗಿ ಕೆ ಜಿ ಎಫ್ ತಾಲೂಕಿಂದ ಹಿಡಿದು ಕೋಲಾರ ಜಿಲ್ಲೆವರೆಗೂ, ಕೋಲಾರ ಜಿಲ್ಲೆಯಿಂದ ರಾಜ್ಯ ಮಟ್ಟದವರೆಗೂ ಹಂತಹಂತವಾಗಿ ಉಗ್ರವಾದಂಥ ಹೋರಾಟಗಳನ್ನು ಮಾಡಬೇಕಾಗ್ತದೆ. ಇದನ್ನು ಎದುರಿಸೋದಕ್ಕೆ ಅವ್ರಿಗೆ ತಾಕತ್ತಿದ್ರೆ ಅವ್ರು ಪಿ ಯು ಕಾಲೇಜ್ ಮಾಡೋದು ಬೇಡ. ಇಲ್ಲ ಬೇಡ, ಮಕ್ಕಳಿಗೆ ಅನುಕೂಲ ಮಾಡಬೇಕು, ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅನ್ನೋದೇನೇ ಇದ್ದರೆ ಅವರು ಸಂಪೂರ್ಣವಾಗಿ ಈ ಕೂಡಲೇ ಇದೇ ವರ್ಷದಲ್ಲಿ ಅವರು ಇದನ್ನು ಓಪನ್ ಮಾಡಿ ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕು. ಆ ಅಡ್ಮಿಷನ್ ಮಾಡಿದ್ರೆ ಮಾತ್ರ ನಾವು ಇಂಥ ಹೋರಾಟಗಳನ್ನು ನಾವು ನಿಲ್ಲಿಸ್ತೀವಿ. ಇಲ್ಲ ಅಂದರೆ ನಿರಂತರವಾಗಿ ಹೋರಾಟಗಳು ಮಾಡಿ ಇಲ್ಲಿ ಈ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಕೂಡ ಏನೇ ಈ ಕೆಲಸ ಮಾಡೋದಕ್ಕೆ ನಾವು ಬಿಡಲ್ಲ ಅಂತಕ್ಕಂಥ ಮಾತನ್ನು ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ಜೈ ಭೀಮ್. ನಾನು ನಿಮ್ಮ ಬಿ ಜಿ ಎಸ್ ಸತೀಶ್ ಮಾತಾಡ್ತಾ ಇದ್ದೇನೆ. ಏನು ಅಹಿಂದ ಮತ್ತು ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆಯಿಂದ ಅನೇಕ ಬಾರಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ.
ಹಾಂ ಹಾಂ ಬಿಜಿ ಡಿ ಸಿ ಆಫೀಸಲ್ಲಿ ನಾನು.
ಏನಂದರೆ ನಮ್ಮ ರಾಜ್ಯಕ್ಕೆ ಪ್ರಥಮ ಮುಖ್ಯಮಂತ್ರಿಯಾದ ಆದಂತಹ ಕೆ ಸಿ ರೆಡ್ಡಿಯವರ ತವರೂರಲ್ಲಿ ಒಂದು ಪಿ ಯು ಕಾಲೇಜಿಗೆ ಇಷ್ಟೊಂದು ಕಷ್ಟಪಡ್ತಿದ್ದೀವಿ ಅಂದರೆ ಒಂಥರ ನಾಚಿಕೆಗೇಡು ಸರ್ಕಾರಕ್ಕೆ. ಅನೇಕ ಬಾರಿ ಪ್ರತಿಭಟನೆ ಮಾಡಿ ಕ್ಯಾಸಂಬಳ್ಳಿಯಿಂದ ತಾಲೂಕು ಪಂಚಾಯ ತಾಲೂಕು ಆಫೀಸ್ ತನಕ ಪಾದಯಾತ್ರೆ ಮಾಡಿದರೂ ಸಹ ಸರ್ಕಾರಕ್ಕೆ ಕಾಣಿಸ್ತಾ ಇಲ್ಲ. ದಯವಿಟ್ಟು ಸುಮಾರು ಜನ ಇದರಿಂದ ವಿದ್ಯೆ ವಿದ್ಯಾರ್ಥಿ ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾ ಇದ್ದಾರೆ. ಮಾನ್ಯ ಸರ್ಕಾರ ಸರ್ಕಾರದಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಆದಷ್ಟು ಬೇಗ ಪಿ ಯು ಕಾಲೇಜನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದಾರೆ. ಜೈ ಭೀಮ್.